ನಮ್ಮ ಹೆಸರು ರವಿ ಅಂತೇಳಿ, ಸ್ಮಾರ್ಟ್ ಶಾಪ್ ಕಂಪ್ನಿ ಅಂತ. ಒಬ್ರು ಅಣ್ಣಾರಿಗಿಲ್ಲಿ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಾಂತೇಶ್.
ಮಾಂತೇಶ.
ಬುದ್ನೂರಣ್ಣ.
ಬುದ್ನೂರು. ಯಾವ ಊರಣ್ಣ ನಿಮ್ದು?
ನಮ್ದು ಸವದತ್ತಿ ತಾಲೂಕು ಎಡಹಳ್ಳಿ.
ಸವದತ್ತಿ ತಾಲೂಕು ಎಡಹಳ್ಳಿ.
ಎಡಹಳ್ಳಿ.
ಅಂದ್ರೆ ಧಾರವಾಡ ಕಡೆ.
ಹಾಂ.
ಅಂದ್ರೆ ಇವರಿಗೆ ನಾವು ಅಗ್ರೋ ಮೋರನ್ನ ಕೊಟ್ಟಿದ್ವಿ ಬೀಜೋಪಚಾರಣೆ ಮಾಡಕ್ಕ. ಇದು ಟೋಟಲ್ 8 ಎಕರೆ ಹೊಲ ಐತಿ. ಈ 8 ಎಕರೆ ಹೊಲಕ್ಕೆ ನಮ್ಮ ಕಂಪ್ನಿದು ಅಗ್ರೋ ಮೋರನ್ನ ಇವರು ಬೀಜೋಪಚಾರಣೆ ಮಾಡಿದ್ರು. ಬೀಜೋಪಚಾರಣೆ ಮಾಡಿ ಇಲ್ಲಿಗೆ ಎಷ್ಟು ದಿನ ಆಗೈತ್ರಿ ಅಣ್ಣ?
ಇವತ್ತಿಗೆ 12 ದಿನ ಆಯ್ತು.
12 ದಿನ. ಈ 12 ದಿನದೊಳಗಡೆ ನಿಮ್ಗೆ ನಾಟಿಗೆ ಯಾವ ಥರ, ನಿಮ್ಗೆ ಹೆಂಗ್ ಅನ್ಸುತ್ತಣ್ಣ ನಾಟಿಗೆ?
ಇಲ್ಲ, ನಮ್ಗೆ ರಿಸಲ್ಟ್ ಚಲೋ ಐತನ. ಯಾಕಂತಂದ್ರೆ ಸ್ವಲ್ಪ ಬಿತ್ತಿದ ದಿನ ಮಳೆ ಆಗೈತ್ರಿ. ಮಳೆ ಆದ್ರೂ ಯಾವುದೇ ರೀತಿಯ ಹಾನಿ ಆಗಿಲ್ಲ ಇದಕ್ಕೂ. ರಿಸಲ್ಟ್ ಚಲೋ ಬಂತೈತಿ.
ಓಕೆ, ಅಂದ್ರೆ ಬೀಜೋಪಚಾರಣೆ ನಮ್ಮ ಕಂಪನಿ ಸ್ಮಾರ್ಟ್ ಶಾಪ್ ಕಂಪ್ನಿದು ಅಗ್ರೋ ಮೋರನ್ನ ಬೀಜೋಪಚಾರಣೆ ಮಾಡಿದಂತ್ರ ಮಳೆ ಆದ್ರೂ ನಾಟಿಗೆ ಸಾಯುದಿಲ್ಲ, ಹಳದಿ ಆಗೋದಿಲ್ಲ. ಇದನ್ನ ಬೀಜೋಪಚಾರ ಮಾಡಿದಂತ್ರ ಸಿಡಿ ಆಯ್ದಿಲ್ಲ. ಇದನ್ನ ಒಳ್ಳೆ ನಾವು ಸ್ಪ್ರೇ ಮಾಡ್ತೀವಿ ಅಂತ ಹೇಳಿದ್ರ ಒಂದು ಗ್ರೋತ್ ಜಾಸ್ತಿ ಆಗತ್ತಾ, ಇಳುವರಿ ಜಾಸ್ತಿ ಬರ್ತೈತಿ. ನೀವು ಇದನ್ನ ಬೀಜ ಸ್ಪ್ರೇ ಮಾಡ್ತೀರಂದ್ರಣ್ಣ, ಒಂದನೇ ಸ್ಪ್ರೇ ಮತ್ತು ಎರಡನೇ ಸ್ಪ್ರೇ ಮಾಡ್ತೀರಂತ ಹೇಳಿದ್ರ ನಿಮ್ಗೆ ಏನಂತಂದ್ರ ಭಂಡಾರ ರೋಗ ಅಂತಾರ, ಅಂದ್ರೆ ಹಳದಿ ಮತ್ತು ಕೆಂಪಾಗತ್ತಲ್ಲ ಅಣ್ಣ, ಅದು ಬರುದಿಲ್ಲ. ಇದನ್ನ ಕಂಟಿನ್ಯೂ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಐತಿ.
ರಿಸಲ್ಟ್ ಅದು ಸ್ವಲ್ಪ ಮುಂದೆ ಕಾಯಿ ಹೂವು ಕಾಯಿ ಬಿಟ್ಟ ಟೈಮ್ದಾಗ ಆ ರೋಗ ಬೀಳ್ದ್ರಿ ಅದು.
ನೀವೇನು ಹೌದೌದ್ರಿ ಅಣ್ಣ. ಆ ಟೈಮ್ ಒಳಗಡೆ ನಮ್ದು ಅಗ್ರೋ ಮೋರದು ಮತ್ತು ಇದ್ರ ಜೊತೆ ಒಂದು ಸ್ಪ್ರೆಡರ್ ಅಂತ ಬರ್ತೈತಿ, ಒಂದು ಫಂಗಿಸೈಡ್ ಅಂತ ಬರ್ತೈತಿ ಅಣ್ಣ.
ಹಾಂ ಹಾಂ
ಅದನ್ನ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಬರ್ತೈತಿ.
ಬೆಸ್ಟ್ ರಿಸಲ್ಟ್.
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು ನಮ್ದು ಯೂಸ್ ಮಾಡಿ?
ಏನಿಲ್ಲ ರೀ, ವರ್ಷ ಅದಕ್ಕಿಂತ ನೋಡ್ಬೇಕಾದ್ರೆ ನಮ್ಗೆ ಈ ವರ್ಷ ರಿಸಲ್ಟ್ ಚಲೋ ಬರ್ತೈತಿ.
ಹಾಂ
ವರ್ಷ ಯಾಕಂತಂದ್ರೆ ಹುಳ ಕಡ್ದು ಸ್ವಲ್ಪ ಹಂಗೆ ಹಿಂಗಾಗಿ ಭಾಳ ಇದಾಕಿತ್ತು ರೀ, ಸರಿಯಾಗಿ ಬರ್ತಿರ್ಕಿಲ್ಲ.
ಹಾಂ ಹಾಂ
ಇದರಿಂದ ಮೊಳಕೆ ಪ್ರಮಾಣ ಜಾಸ್ತಿ ಆಗೈತೆ ರೀ.
ಓಕೆ ಓಕೆ ಹಾಂ ಅದಕ್ಕೋಸ್ಕರ ನೀವು ನಾವೇ ಹೇಳೋದಿಷ್ಟ, ಸ್ಮಾರ್ಟ್ ಶಾಪ್ ಕಂಪ್ನಿದು ಅಗ್ರೋ ಮೋರನ್ನ ಯೂಸ್ ಮಾಡಿರಿ. ಮೊಳಕೆ ಪ್ರಮಾಣ ಜಾಸ್ತಿ ಆಗತ್ತಾ, ಮತ್ತು ನಾಟಿಗೆ ಯಾವುದು ಸಾಯುದಿಲ್ಲ, ಮತ್ತು ಡೊಣ್ಣೊಳ ಕಡಿದು ಕಂಟ್ರೋಲ್ ಆಗತ್ತಾ, ಪ್ಲಸ್ ಅದ್ರ ಜೊತೆ ಸಿಡಿ ಐದು ಕಂಟ್ರೋಲ್ ಆಗುತ್ತೆ. Thank you, thank you smart shop.
ನೀವು ಜನಕ್ಕೆ ಏನು ಹೇಳ್ತೀರಿ ನಿಮ್ಮ ಬಗ್ಗೆ, ಇದ್ರ ಬಗ್ಗೆ?
ಸರ್, ಮೂರು ಜನಕ್ಕೆ ಎಲ್ಲರೂ ತೊಗೊಂಡು ಯೂಸ್ ಮಾಡೋದು ಚಲೋ ಅನ್ನಿಸ್ತದೆ sir.
ನಿಮ್ಮ ಊರ ಜನಕ್ಕೆ ಏನು ಹೇಳ್ತೀರಿ ಎಲ್ಲರಿಗೂ?
Thank you.
Thank you smash company.